28 ಕೋಟಿ ವೋಟರ್ಸ್ ಕೂಡ ನನ್ನ ಮನೆಯಲ್ಲಿ ಇರುವ ನನ್ನ ಸಹೋದರ, ತಾಯಂತರು, ನನ್ನ ಮಗ, ಆ ತರ ಭಾವನೆ ಮಾಡಿ ಒಂದು ಲೀಡರ್ ನಮ್ಮ ದೇಶದಲ್ಲಿ ಇದಾರನ್ನ ಅದು ನರೇಂದ್ರ ಮೋದಿ ಅವರು ಮಾತ್ರ, ಬೇರೆ ಯಾರು ಇಲ್ಲ. ಇದು ಮೊದಲನೇ ನಾವೆಲ್ಲ ಕೂಡ ಇದು ಅರ್ಥ ಮಾಡಿಕೊಳ್ಬೇಕಾಗ್ತದೆ. Is a world leader. ಅವರು ಇಂಡಿಯಾದಲ್ಲಿ ಇರುವ ಪ್ರೈಮ್ ಮಿನಿಸ್ಟರ್ ಅಲ್ಲ. ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ಒಂದು ಪ್ರಾಬ್ಲಮ್ ಇದೆ ಅನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಸ್ಟ್ಯಾಂಡ್ ಏನು? ರಷ್ಯಾ ಉಕ್ರೇನ್ ಪ್ರಾಬ್ಲಮ್ ಇದೆ, ನರೇಂದ್ರ ಮೋದಿ ಅವರು ಯಾವ ರೀತಿಯಲ್ಲಿ ತೀರ್ಮಾನ ತಗೊಳ್ತಾರೆ? ಆಯಿಲ್ ಪ್ರಾಬ್ಲಮ್ ಇದೆ, ಆಯಿಲ್ ಕ್ರೈಸಿಸ್ ಇದೆ, ನರೇಂದ್ರ ಮೋದಿ ಅವರು ಯಾವ ತರ ತೀರ್ಮಾನ ಮಾಡ್ತಾರೆ? ಏಷ್ಯಾ ಪೆಸಿಫಿಕ್ ನಲ್ಲಿ ನರೇಂದ್ರ ಮೋದಿ ಅವರು ಏನು ತೀರ್ಮಾನ ತಗೊಳ್ತಾರೆ? ಇರಾನ್ ಇಸ್ರೇಲ್ ಇಶ್ಯೂದಲ್ಲಿ ನರೇಂದ್ರ ಮೋದಿ ಅವರು ಏನು ತೀರ್ಮಾನ ತಗೊಳ್ತಾರೆ? ಇದೆಲ್ಲ ಕಳೆದ 5 ವರ್ಷ, ಕಳೆದ 6 ವರ್ಷದಲ್ಲಿ ಇಂಡಿಯಾ ವರ್ಲ್ಡ್ ಮ್ಯಾಪ್ ನಲ್ಲಿ ನಮ್ಮ ದೇಶಕ್ಕೊಂದು ಮರ್ಯಾದೆ, ಯಾವ ಯಾವ ರೀತಿಯಲ್ಲಿ ಥಿಂಕ್ ಮಾಡ್ತಾ ಇದೀವಿ ಅಮೆರಿಕನ್ಸ್ ನಮಗೆ ನೋಡ್ತಾ ಇದ್ದಾರೆ. 200 ವರ್ಷ ನಾವು ಕೈ ಕಟ್ಟಿ ನಿಂತಿದ್ದೀವಿ. 200
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ವರ್ಷ, ಅದರಲ್ಲಿ 150 ವರ್ಷ ಬ್ರಿಟಿಷ್ ಮುಂಚೆ ಕೈ ಕಟ್ಟಿ ನಿಂತಿದ್ದೀವಿ. ಕಳೆದ ಒಂದು 50-70 ವರ್ಷ ಅಮೆರಿಕ ಮುಂಚೆ ಕೈ ಕಟ್ಟಿ ನಿಂತಿದ್ದೀವಿ. ಸೊ ಇಂಡಿಯಾಕ್ಕೂ ಭಾರತಕ್ಕೂ ಇದುವರೆ ನ್ಯಾಷನಲ್ ಇಂಟ್ರೆಸ್ಟ್, ಒಂದು ಫಾರಿನ್ ಪಾಲಿಸಿ ಇದುವರೆ ಇಲ್ಲ ಸರ್. ಮೋದಿಜಿ ಬಂದ ಮೇಲೆ ಇಂಡಿಯನ್ ಮ್ಯಾಪ್ ಒಂದು ಮರ್ಯಾದೆ, ಇಡೀ ವಿಶ್ವದಲ್ಲಿ ನಮ್ಮ ದೇಶ ಮೇಲೆ ಒಂದು ನಂಬಿಕೆ. 142 ಕೋಟಿ ಜನ ಇದ್ದಾರೆ. ಯುನೈಟೆಡ್ ನೇಷನ್ಸ್ ನಲ್ಲಿ, ಯುನೈಟೆಡ್ ನೇಷನ್ಸ್ UN ನಲ್ಲಿ 193 ದೇಶ ಇದೆ. 193 ಕಂಟ್ರಿ. 193 ದೇಶದಲ್ಲಿ ಕಳೆದ ವರ್ಷ 2023ರಲ್ಲಿ ಯಾವ ದೇಶ ಬೇಗ ಗ್ರೋ ಆಯಿತು, fastest growing economy out of 193 nations, 2023ರಲ್ಲಿ ನಮ್ಮ ದೇಶ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಲಾಸ್ಟ್ ಇಯರ್. ಅದು ಮಾತ್ರ ಅಲ್ಲ, ತಾವು ಒಂದ್ಸಾರಿ ಎವ್ಯಾಲ್ಯೂಯೇಟ್ ಮಾಡಬೇಕು. South Africa 0.4%, England 1%, Germany 0.5%, Japan 0.7%, China 4%. ಇಡೀ 193 ದೇಶದಲ್ಲಿ ಎಲ್ಲಿ ಕೂಡ 5% ಮೇಲೆ ಒಂದು ಗ್ರೋತ್ ರೇಟ್ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಮ್ಮ ದೇಶ 7.8%, 8%, 8.2% ನಾವು ಗ್ರೋ ಆಗ್ತಾ ಇದೆ. ಅದಕ್ಕೆ ನನಗೆ ಮುಂಚೆ ಮಾತಾಡುವಾಗ ನಮ್ಮ ಅಧ್ಯಕ್ಷರು, ನಮ್ಮ MLA doctor Shivraj Patel ಸಾಹೇಬರು ಒಂದು ಮಾತು ಹೇಳಿದರು. ಕಾಂಗ್ರೆಸ್ ಅವರು 2014ರಲ್ಲಿ ಕೊನೆಯ ವರ್ಷದಲ್ಲಿ ಬಜೆಟ್ ಮಾಡುವಾಗ ಪಿ ಚಿದಂಬರಂ ಸಾಹೇಬರು ಫಿನಾನ್ಸ್ ಮಿನಿಸ್ಟರ್ ಆಗಿ ಒಂದು ಮಾತು ಪಾರ್ಲಿಮೆಂಟ್ನಲ್ಲಿ ಹೇಳಿದರು. 2044 ಮುಗಿಯುವಾಗ, 2044 ಮುಗಿಯುವಾಗ ಈ ಪ್ರಪಂಚದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಮೂರನೇ ಸ್ಥಾನಕ್ಕೆ ಬರ್ತದೆ. 2044, 2044, ಇನ್ನು 20 ವರ್ಷ ಇದೆ. ಸೊ ಪಿ ಚಿದಂಬರಂ ಅವರು 2014ನಲ್ಲಿ ಏನ್ ಹೇಳಿದ್ರು, 2044 ಮುಗಿಯುವಾಗ ಇಡೀ ಪ್ರಪಂಚದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಬರ್ತೇವೆ. ಇವತ್ತು ನಮಗ್ ಗೊತ್ತು, 2027 ಮುಗಿಯುವಾಗ ನಾವು ಮೂರನೇ ಸ್ಥಾನಕ್ಕೆ ಬಂದೇ ಬರ್ತೇವೆ. ಚೈನಾದ ಮೇಲೆ ಬರಬೇಕು, ಅಮೆರಿಕದ ಮೇಲೆ ಬರಬೇಕು. ಇದು ನಮ್ಮ ಪಾಲಿಟಿಕ್ಸ್. ನಾವು ಮಾಡುವ ರಾಜಕೀಯ, ಮೋದಿಜಿಯವರ ಪಾಲಿಟಿಕ್ಸ್, ಬಿಜೆಪಿ ಅವರ ನಮ್ಮ ಪಾಲಿಟಿಕ್ಸ್ ಏನು, ಎಷ್ಟು ಬೇಗ ಕೆಲಸ ಮಾಡಬಹುದು, ಈ ದೇಶದಲ್ಲಿ ಎಷ್ಟು ಬೇಗ ಬದಲಾವಣೆ ತಗೊಂಡು ಬರಬಹುದು, ಈ ದೇಶದಲ್ಲಿ ಯುವಕರಿಗೂ ಎಷ್ಟು ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಡ್ಬಹುದು, ಈ ದೇಶದಲ್ಲಿ ತಾಯಂದಿರಿಗೂ ಮಗಳಿರವರಿಗೂ ಎಷ್ಟು ಒಳ್ಳೆಯ ಸ್ಕೀಮ್ ಅವ್ರ ಮನೆಗೆ ತಲುಪಬಹುದು, ರೈತರಿಗೆ ಎಷ್ಟು ದೊಡ್ಡ ಸ್ಕೀಮ್ ತಗೊಂಡು ಬರಬಹುದು. ಇದು 10 ವರ್ಷದಲ್ಲಿ ನಾವು ಮಾಡಿ ತೋರಿಸಿದ್ವಿ. ಆனா ಕಾಂಗ್ರೆಸ್ ಅವರು 10 ವರ್ಷ ಕಾಲ ಔಟ್ಸೈಡ್ ಕೂತಿದ್ರು, ಪವರ್ ಇಲ್ಲದೆ ಕೂತಿದ್ರು. ಬರೀ 3 ರಾಜ್ಯದಲ್ಲಿ ಮಾತ್ರ ಆಡಳಿತದಲ್ಲಿ ಇದ್ದಾರೆ. ಇದೇ 20 ವರ್ಷದ ಹಿಂದೆ ಆಲ್ಮೋಸ್ಟ್ ಎಲ್ಲಾ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಅವರ ಆಡಳಿತ ಇತ್ತು. 1952 ಇರಬಹುದು, 57, 61, 62, 67, 71, 77, ಇದು ಎಲ್ಲಾ ಸಮಯದಲ್ಲಿ ಕೂಡ ಕಾಂಗ್ರೆಸ್ ಕೈನಲ್ಲಿ ಅಧಿಕಾರ ಇತ್ತು. 80ನಲ್ಲಿ ಕಾಂಗ್ರೆಸ್ ಸಪೋರ್ಟೆಡ್ ಗೌರ್ಮೆಂಟ್ ಇತ್ತು. 84ನಲ್ಲಿ ಕಾಂಗ್ರೆಸ್ ಆಡಳಿತ ಕೂಡ ಬಂದಿತ್ತು. 89ನಲ್ಲಿ ಔಟ್ಸೈಡ್ ಸಪೋರ್ಟ್, 91ನಲ್ಲಿ ಪುನಃ ಕಾಂಗ್ರೆಸ್ ಸರ್ಕಾರ ಬಂದಿತ್ತು. ಆಮೇಲೆ 2004ನಲ್ಲಿ ಕಾಂಗ್ರೆಸ್ ಸರ್ಕಾರ, 2009ನಲ್ಲಿ ಕಾಂಗ್ರೆಸ್ ಸರ್ಕಾರ. ಇಷ್ಟು ಬಾರಿ ನಮ್ಮ ದೇಶದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇಷ್ಟು ಬಾರಿ ಕಾಂಗ್ರೆಸ್ ಅವರ ಆಡಳಿತ ನಮ್ಮ ದೇಶದಲ್ಲಿ. ಎಲ್ಲಾ ಸಮಯದಲ್ಲಿ ಕೂಡ ಕಾಂಗ್ರೆಸ್ ನಾಯಕರವರು ಪ್ರಚಾರದಲ್ಲಿ ಒಂದೇ ಮಾತು ಮಾತಾಡ್ತಾರೆ, ಗರೀಬಿ ಹಟಾವ್, ನಾವು ಬಂದಿದ್ದೀವಿ ಇಂಡಿಯಾದಲ್ಲಿ ಬಡತನ ಏನಿದೆ ಆ ಬಡತನ ನಾವು ವಾಪಸ್ ತಗೊಳ್ತೀವಿ, ಅಲ್ಲಿ ಬಡತನ ಇರಲ್ಲ. 52, 57, 60, 67, 72, 77, 84, 91, 2004, 2009, ಒಂದೇ ಡೈಲಾಗು 70 ವರ್ಷ ಗರೀಬಿ ಹಟಾವ್, ಗರೀಬಿ ಹಟಾವ್, ಗರೀಬಿ ಹಟಾವ್ನು ಒಂದೇ ಡೈಲಾಗ್ನಲ್ಲಿ ಪ್ರಚಾರ ಮಾಡಿ. ಇದಕ್ಕೆ ನಿಜವಾಗಿ ಒಂದು ನರೇಂದ್ರ ಮೋದಿ ಅವರು ಬೇಕಾಗಿಲ್ಲ. 2014ನಲ್ಲಿ ಬಂದ ಮೇಲೆ ನಮ್ಮ ದೇಶದಲ್ಲಿ 142 ಕೋಟಿ ಜನ ಇರುವ ಈ ದೇಶದಲ್ಲಿ ಯಾರು ಬಹಳ ಕಷ್ಟದಲ್ಲಿ ಇದ್ದಾರೆ, ಮೊದಲನೇ ಬಾರಿ ಸರ್ಕಾರ ಅವರು ಕಿವಿಗೆ ಹೋಗಿ ಅವರಲ್ಲಿ ಧ್ವನಿಯಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿ, ನಿಮ್ಮಲ್ಲಿ ಮನೆ ಇಲ್ವಾ ತಾಯಿದ್ರೆ ನಾವು ಮನೆ ಮಾಡಿ ಕೊಡ್ತೀವಿ, ನಿಮ್ಮಲ್ಲಿ ಮನೆಗೂ LPG cylinder ಇಲ್ವಾ ನಾವು ಸಿಲಿಂಡರ್ ತಗೊಂಡು ಬಂದು ಕೊಡ್ತೀವಿ, ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ ಇಲ್ವಾ ನಾವು ಟಾಯ್ಲೆಟ್ ತಗೊಂಡು ಬರ್ತೀವಿ, ತಾವು ಕೃಷಿ ಮಾಡ್ತಾ ಇದ್ದೀರಾ ನಿಮಗೆ ಸಮ್ಮಾನ್ ನಿಧಿ ಒಂದು ವರ್ಷಕ್ಕೆ 6,000 ರೂಪಾಯಿ ಕೊಡ್ತೀವಿ.
ಒಂದೊಂದು ಕೂಡ ಬಡತನದಲ್ಲಿ ಯಾರಿದಾರೋ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಕೆಲಸ ಮಾಡಿ ತೋರಿಸುತ್ತೆ. ಅದಕ್ಕೆ ಇವತ್ತು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹೇಳ್ತಾ ಇದ್ದಾರೆ, ಇಂಡಿಯಾದಲ್ಲಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಲ್ಲಿಂದ 25 ಕೋಟಿ ಜನ ಮೋದಿಜಿ ಅವರು ರೆಸ್ಕ್ಯೂ ಮಾಡಿದ್ದಾರೆ ಅನ್ನೋ ಒಂದು ಮಾತು.